ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ನೋಡಿ, ಇವತ್ತು ಫಿಶ್ ವೈರ್ನ ಉಪಯೋಗಿಸ್ಕೊಂಡು ಒಂದು ಸುಂದರವಾದ ಫ್ಲವರ್ ವಾಸ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ನೋಡಿ, ನಾನಿಲ್ಲಿ ಎರಡು ಕಲರ್ ಫಿಶ್ ವೈರ್ನ ತೊಗೊಂಡಿದ್ದೀನಿ. ಇದನ್ನು ನೋಡಿ, ಇಲ್ಲಿ 6 ಲೈನ್ ಇರುತ್ತೆ ಒಂದು ಈ ಥರ ಟೇಪ್ ಫಿಶ್ ವೈರಲ್ಲಿ. ಅದನ್ನು ಸೆಂಟರಲ್ಲಿ ಹೀಗೆ ಕಟ್ ಮಾಡ್ಕೋಬೇಕು. ಒಂಚೂರು ಕಟ್ ಮಾಡಿಕೊಂಡ್ರೆ ಸಾಕು. ಆಮೇಲೆ ನೀಟಾಗಿ ಹೀಗೆ ಓಪನ್ ಮಾಡ್ಬೋದು. ಸುಮಾರು ನೋಡಿ, ಒಂದು ಇಷ್ಟುದ್ದ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಇಲ್ಲಿಗೆ ಕಟ್ ಮಾಡ್ತಾಯಿದ್ದೀನಿ. ಇವಾಗ ನೆಕ್ಸ್ಟು ಇದನ್ನು ಹೀಗೆ ತಗೊಂಡು ನೋಡಿ, ಒಂದು ರೌಂಡು ಹೀಗೆ ಸುತ್ಕೊಂಡಿದ್ದೀನಿ, ಇನ್ನೊಂದು ರೌಂಡು ಮತ್ತೆ ಸುತ್ತಿದ್ದೀನಿ. ಹೀಗೆ ಸುತ್ತಿ ಆದಮೇಲೆ ಈ ಎಂಡಿನಿಂದ ಹೀಗೆ ಒಳಗಡೆ ಹಾಕ್ತಾಯಿದ್ದೀನಿ. ಹೀಗೆ ಒಳಗಡೆ ಹೀಗೆ ಹಾಕಿಬಿಟ್ಟು ಹೀಗೆ ಟೈಟಾಗಿ ಎಳ್ಕೋಬೇಕು. ಆಗ ನಮಗೆ ಲಾಕ್ ಥರ ಆಗತ್ತೆ, ಸುತ್ಕೊಂಡಿರೋದು ಬಿಚ್ಚೋಗಲ್ಲ. ನೋಡಿ, ಹೀಗೆ ಒಳಗಡೆ ಹಾಕ್ತಾ ಹೀಗೆ ಟೈಟಾಗಿ ಎಳ್ಕೊಂಡು ಬರಬೇಕು. ಇವಾಗ ನೋಡಿ, ಒಂದು ರೌಂಡು ಫುಲ್ ಆಯಿತು. ಈಗ ಮತ್ತೊಂದು ರೌಂಡು ಹೀಗೆ ಹಾಕ್ಕೋತಾ ಇದ್ದೀನಿ. ಕರೆಕ್ಟಾಗಿ ಹೀಗೆ ಒಂದ್ರ ಪಕ್ಕ ಒಂದು ಬಂದು ಟೈಟಾಗಿ ಫಿಕ್ಸ್ ಆಗಬೇಕು.
ನೋಡಿ, ಈ ರೀತಿ ಒಂದು ಫ್ಲವರ್ ಥರ ರೆಡಿ ಆಗತ್ತೆ. ಇವಾಗ ಮತ್ತೊಂದು ಪೀಸಲ್ಲೂ ನೋಡಿ ಇದೇ ಥರ ಮಾಡ್ಕೋತಾ ಇದ್ದೀನಿ. ಇದೇ ಥರ ಆಗಿ ನಾನು ನೆಕ್ಸ್ಟು ರೆಡ್ ಕಲರ್ ಪೀಸಲ್ಲೂ ಇದು ಮಾಡ್ಕೋತಾ ಇದ್ದೀನಿ. ಏನು ಅಂದರೆ ಒಂದು ಯೆಲ್ಲೋ ಕಲರಲ್ಲಿ ಮತ್ತು ರೆಡ್ ಕಲರಲ್ಲಿ ಎಲ್ಲ ಒಂದು 25-30 ಪೀಸ್ಗಳನ್ನು ಮಾಡ್ಕೋಬೇಕು. ಅಂದರೆ ಯೆಲ್ಲೋ ಕಲರಲ್ಲಿ ಒಂದು 25 ಪೀಸ್ ಮಾಡಿದರೆ ರೆಡ್ ಕಲರಲ್ಲೂ ಒಂದು 25 ಪೀಸ್ಗಳನ್ನು ಮಾಡ್ಕೋಬೇಕು. ತುಂಬ ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತೆ ಇದು, ಹೊಸ ರೀತಿಯ ಒಂದು ಡಿಸೈನು. ನೋಡಿ, ಎಷ್ಟು ಸಿಂಪಲ್ಲಾಗಿ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ಒಂದು ಸೂಜಿ ದಾರ ಯಾವುದರ ಅಗತ್ಯನೂ ಇಲ್ಲ. ಸಿಂಪಲ್ಲಾಗಿ ಬಹಳ ಬೇಗನೆ ಮಾಡುವಂಥ ಒಂದು ಫ್ಲವರ್ ಡಿಸೈನ್. ನೋಡಿ ಹೀಗೆ. ಈಗ ನಾನು ನೋಡಿ ಫ್ಲವರ್ ಎಲ್ಲ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಅಂದರೆ 2 ಅಡಿ ಉದ್ದದಲ್ಲಷ್ಟು ಈ ರೀತಿ ಯೆಲ್ಲೋ ಕಲರ್ ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಒಂದು ತಂತಿಯನ್ನು ನೋಡಿ ಹೀಗೆ ಉದ್ದ ಬಂದುಬಿಟ್ಟು ಈ ಕಡೆ ಇಲ್ಲಿ ಹೀಗೆ ಸರ್ಕಲ್ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ, ನೀಟಾಗಿ ಸುತ್ಕೊಂಡಿದ್ದೀನಿ. ಮತ್ತು ಈ ಇದರಲ್ಲಿ ಮೇಲ್ಗಡೆ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಈಗ ರೆಡ್ ಕಲರ್ ಫ್ಲವರ್ನ ಇಟ್ಕೋಬೇಕು. ಹೀಗೆ ಜೋಡಿಸ್ಕೋತಾ ಇದ್ದೀನಿ ನಾನು. ಒಮ್ಮೊಮ್ಮೆ ಜಾರ್ ಹೋಗುತ್ತೆ ಮಾಡಿ ಇಟ್ಟಿರೋದು, ಹಾಗಾಗಿ ನೋಡ್ಕೊಂಡು ನೋಡಿಕೊಂಡು ಎಳ್ಕೋತಾ ಹಾಕ್ಕೋಬೇಕಾಗತ್ತೆ. ನೋಡಿ, ಹೀಗೆ ಹಾಕಿಬಿಟ್ಟು ನಂತರ ಈ ವೈರಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ ಅದರಲ್ಲಿ ಟೈಟಾಗಿ ಸುತ್ಕೋಬೇಕು. ನಂತರ ಈ ರೀತಿ ಒಂದು ನಾಟನ್ನು ಹಾಕ್ಕೊಬಿಡ್ಬೇಕು, ಆಗ ಬಿಚ್ಚೋಗಲ್ಲ.
ನೆಕ್ಸ್ಟು ನಮಗೆ ಹೇಗೆ ಬೇಕೋ ಹಾಗೆ ಎಲ್ಲೆಲ್ಲಿಗೆ ಫ್ಲವರ್ ಬೇಕು ಅಂತ ನೋಡಿಕೊಂಡು ಸುತ್ತಲೂ ಅರೇಂಜ್ ಮಾಡ್ತಾ ಹೀಗೆ ಸುತ್ತಕೊಂಡು ಹೋಗಬೇಕು. ನೋಡಿ, ಹೀಗೆ ಸುತ್ತಕೊಂಡಾಗ ಕೆಲವೊಮ್ಮೆ ಜಾರ್ ಹೋಗುತ್ತೆ, ಕರೆಕ್ಟಾಗಿ ಹೀಗೆ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಹೀಗೆ ಎಳ್ಕೊಂಡು ಒಂಚೂರು ಎಳ್ಕೊಂಡ್ರೆ ಮೇಲೆ ಬರುತ್ತೆ. ಹೀಗೆ ನೆಕ್ಸ್ಟು ನಮ್ಮ ಇಷ್ಟದ ಹಾಗೆ ಅರೇಂಜ್ ಮಾಡಿಕೊಂಡು ಹೋಗ್ಬೋದು. ನಾನಿಲ್ಲಿ ಎರಡು ಕಲರ್ನ ಫಿಶ್ ವೈರ್ ಉಪಯೋಗಿಸಿದ್ದೀನಲ್ಲ, ನೀವು ಬೇಕಾದರೆ ಇನ್ನೊಂದು ಎರಡು ಕಲರ್ ಸೇರಿಸ್ಕೊಂಡು ಗ್ರೀನು ಬ್ಲೂ ಈ ರೀತಿ ಸೇರಿಸ್ಕೊಂಡು ಒಂದಿಷ್ಟು ಕಲರ್ನ ಮಾಡಿಕೊಂಡು ಮಾಡ್ಕೋಬೋದು. ಹೀಗೆ ಒಂದು ರೌಂಡ್ ಹೀಗೆ ಸುತ್ತಕೊಂಡು ಒಂದು ಎರಡು ರೌಂಡು ಈ ರೀತಿ ಹೂ ಕಟ್ತೀವಲ್ಲ ಆ ರೀತಿ ಹಾಕ್ಕೊಂಡು ಎಳ್ಕೋಬೇಕು. ನಂತರ ಇದನ್ನ ಹಗೂರ ಹೀಗೆ ಎಳ್ಕೊಂಡ್ರೆ ನಮಗೆ ಹೇಗೆ ಬೇಕಾ ಹಾಗೆ ಅಡ್ಜಸ್ಟ್ ಆಗುತ್ತೆ. ನೋಡಿ, ಹೀಗೆ ಇದೇ ರೀತಿ ನಾನು ಅಷ್ಟು ತಂತಿಗೂ ಸುತ್ಕೋತಾ ಇದ್ದೀನಿ. ಇವಾಗ ನೋಡಿ ಇಷ್ಟಾಯಿತು. ಈಗ ಇಲ್ಲಿ ಎಕ್ಸ್ಟ್ರಾ ಒಂದಿಷ್ಟು ವೈರ್ ಬಂದಿರತ್ತೆ, ಅದನ್ನೆಲ್ಲ ಹೀಗೆ ಕಟ್ ಮಾಡ್ಕೋಬೇಕು. ಅಂದರೆ ಇದೊಂದು ಕಂಟಿನ್ಯೂಯೇಷನ್, ಇದನ್ನು ಬಿಟ್ಕೊಂಡು ಉದ್ದ ಇರೋದನ್ನು ಉಳಿದಿದ್ದ ಎಲ್ಲವನ್ನು ಕಟ್ ಮಾಡ್ಕೋತಾ ಇದ್ದೀನಿ ಹೀಗೆ. ನಂತರ ಇದನ್ನು ಸಹ ನೋಡಿ ಹೀಗೆ ನೀಟಾಗಿ ಈ ರಿಂಗ್ ಇರತ್ತಲ್ಲ ಆ ರಿಂಗ್ಗೆ ಹೀಗೆ ಸುತ್ತಕೊಂಡು ಹೋಗ್ತಾ ಇದ್ದೀನಿ. ಇದೇ ರೀತಿ ಫುಲ್ ತಂತಿಗೂ ಸುತ್ಕೋತಾ ಇದ್ದೀನಿ ನಾನು. ಇವಾಗ ನೋಡಿ ಸುಂದರವಾದ ಫ್ಲವರ್ ವಾಸ್ ರೆಡಿಯಾಗಿದೆ. ನೋಡಿ, ಇದನ್ನು ಬೇಕಿದ್ದರೆ ಈ ಫ್ಲವರ್ಸ್ನೆಲ್ಲ ಒಮ್ಮೆ ಹೀಗೆ ನಮಗೆ ಬೇಕಾದಂತೆ ಅರೇಂಜ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ತಿನ್ನಾಗಿರೋ ತಂತಿಯನ್ನು ತೊಗೊಂಡಿದ್ದೆ. ನೀವು ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಇರೋ ತಂತಿನ ಉಪಯೋಗಿಸ್ಕೊಂಡು ಮಾಡಿದರೆ ನೀಟಾಗಿ ಹೀಗೆ ಗ್ರಿಪ್ಪಾಗಿ ನಿಲ್ಲತ್ತೆ, ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ತುಂಬ ಚೆನ್ನಾಗಿ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂತಹ ಫ್ಲವರ್ ವಾಸ್ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಒಂಥರ ನೋಡೋದಕ್ಕೆ ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತೆ. ಹೆಚ್ಚಿಗೆ ನಾವು ಅದಕ್ಕೆ ವಾಸನ್ನು ಇಡಬೇಕು ಅನ್ನೋದಂತೂ ಏನೂ ಇಲ್ಲ. ಈ ರಿಂಗನ್ನ ಹೀಗೆ ನೀಟಾಗಿ ಸುತ್ಕೊಂಡ್ಬಿಟ್ರೆ ನಮಗೆ ತಂತಿಯಿಂದ ಮಾಡಿರೋದು ಅಂತಲೂ ಸಹ ಬೇರೆಯವರಿಗೆ ಗೊತ್ತಾಗಲ್ಲ. ಇವತ್ತಿನ ಈ ಫ್ಲವರ್ ವಾಸ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ನೀವು ಸಹ ಒಮ್ಮೆ ಟ್ರೈ ಮಾಡಿ ಅಲ್ಲ, ನಿಮಗೆ ಹೇಗನ್ನಿಸ್ತು ಈ ಫ್ಲವರ್ ವಾಸ್ ಅನ್ನೋದನ್ನು ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye, thank you for watching friends.